Hi friends, welcome back to my YouTube channel. ಎಂಚೆಲ್ಲಾರು ಮಾತೆರ್ಲ ಸೌಖ್ಯೆಲ್ಲರ್ ಪಂದ್ಯ ಎನ್ನೊಂದಿಲ್ಲ. ಏರ್ ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನೊಂದು ಇನ್ನಿತ ವೀಡಿಯೋ ಶುರು ಮಲ್ತೊಂದಿಲ್ಲ. ಮಸ್ತ್ ನಾರ್ಮಲ್ ವೀಡಿಯೋಗೆ ಮಸ್ತ್ ಟೈಮ್ ತತ್ತೊಂದಿಲ್ಲ ಪಂಡ ಒಂಚೂರು ಫಂಕ್ಷನ್ ಇತ್ತು ನೇರ್ದಾತ್ರ ಪೂರ ಜನ ಮುಲ್ಪಿದಾರ್ದು ಕುಲ್ದೀರ್ ಪೂರ ಅಂಚಿದಿರ್ಗದ. ಹಾಯ್ ಬಲ್ಲೆ ಏರವು ತೋಜ್ಜಿರ್ ಪೂರ ಮುಲ್ಕುಲೊಂದ ಎಂಕ್ಲಿತ್ತೆ ಪಿದಾಡ್ದನು ದೊಡ್ಡಮನೆ ಇಲ್ಲಾಗ. ದೊಡ್ಡಮ್ಮನ ಪಂಡ ಅಕ್ಷತನ ಅಕ್ಲು ಗೊತ್ತಿಪ್ಪು ಅಕ್ಲೆ ಇಲ್ಲ ಪಿದಾಡ್ದನು ದಯ ಪಂಡ ಅಕ್ಷತನ ಅಕ್ಷಿತಲ್ಲ ಅಲ್ ಅಲ್ಲ ಡೆಲಿವರಿ ಆತಂಡು ಅಲ್ಲಿ ಅಂಚ ಬಾಲೆನ ಒಂಜಿ ತೂದು ಬರ್ಕ ಪಂದ್. ನಾನು ಎಂಕುಲ್ಲ ಬೊಂಬಾಯಿ ಪಿದಾಡೊಂದುಲ್ಲ ತೈಕೋಸ್ಕರ ಬಾಲೆನ್ ತೂದು ಬರ್ಕ ಪಂದ್. ಬೊಕ್ಕ ಎಂಕ್ಲೆ ಆ್ಯನಿವರ್ಸರಿ ಐಕ್ಕೋಸ್ಕರ ಅಣ್ಣನಕಲ್ ಬಾಬಿ ಪೂರ ಸೇರ್ದು ಕೇಕ್ ಪತ ಇದೇರಿಗೆ ತುಕ ಸೆಲೆಬ್ರೇಷನ್ ಒಂತೆ ವೀಡಿಯೋ ಮಲ್ಪುಗ. ಬೊಕ್ಕ ನಮ್ಮ ಪೋಪುನ ಅಡೆ ಪೋದು ಏನ ಪೂರ ಆಪುಣು ತುಂಬುದ ವೀಡಿಯೋ ತಜಪ್ಪ ಪೋಪೆನಿಗ್ಲೆ. ಅನ್ನೆಲ ಬಾಬಿಲ ಕೇಕ್ ಕನತದನ ಕಟ್ ಮಲ್ತೊಂದುಲ್ಲ.
ಅಲ್ತ್ ಪಿದು ಉಲಾಯ್ದ ಲೈಟ್ ಆಫ್ ಅನ್ಪೊಡಿತ್ತಂಡು.
ಅಕ್ಲು ಶಿರ್ತಾಡಿ ಪೋದಿತ್ತೇರತೆ ಅಂಚ ಬನ್ನ ಕೇಕ್ ಪತಂಬತ್ತಿತ್ತೇರು. ಎಂಕ್ಲೆಗ್ ಐಡಿಯಾ ಇತ್ತಿಜಿ ಅಕ್ಲು ಕೇಕ್ ಕನವೇರ್ ಪಂದ್. ಆ ಬೊಕ್ಕ ದಾದ ಪಂಡ ಆನಿ ಕೇಕ್ ಕಟ್ ಮನ್ಪುನ ಪ್ಲಾನ್ ಇತ್ತಿಜ್ಜಿ ದಾಯೆ ಪಂಡ ಮನದಾನಿ ಕೇಕ್ ಕಟ್ ಮನ್ಪುಗ ಪಂದ್. ಆ ಇಲ್ಲಡೆ ಉಲ್ಲತ ಎಂಕುಲು ಪಿದಾಯಿ ಪೋಪುನ ಪ್ಲಾನ್ ದುಂಬೆ ಆದಿತ್ತಂಡ್, ದೊಡ್ಡಮ್ಮನಡೆ ಪೋಪುನ ಪ್ಲಾನ್ ಆದಿತ್ತಂಡ್. ಅಂಚಾದ್ ಎಲ್ಲ ಮಾತೆರ್ಲ ಇತ್ತಂಡ ಎಲ್ಲ ಇಲ್ಲಡ ಕೇಕ್ ಕಟ್ಟಿಂಗ್ ಪೂರ ಮಲ್ಪುಗ ಪಂದ್. ಬೊಕ್ಕ ಏನ ಪಂಡ ಎಂಕ್ಲೆನ ಮದ್ಮೆದ ಆಜಿ ವರ್ಷ ಕಂಪ್ಲೀಟ್ ಆಂಡ್, ಏಳನೇ ವರ್ಷ ಕಾರ್ದೀಯ. ಮಸ್ತ್ ಖುಷಿಲ ಆಪುಂಡು ಆಜಿ ವರ್ಷ ತುಚಿರೊಂದು ಎಂತ ಕನ್ ಕಂಪ್ಲೀಟ್ ಮಲ್ತ ಪಂದ್. ನನ ಏಳನೇ ವರ್ಷೊಗು ಕಾರ್ದಿಯತೆ ನಿಕಲ್ನ ಮಾತ ಆಶೀರ್ವಾದ ಎಂಕ್ಲೆನ ಮಿತ್ತ್ ಇಪ್ಪಡ್ ಪಂದ್ ಯಾನ್ ಕೇನ್ವೆ. ನಿಕಲ್ನ ಆಶೀರ್ವಾದ ಮೋಕೆರ್ದ್ ಮಿತ್ತ್ ದಾಲ ಇಜ್ಜಿ ಎಂಕ್. ಐಕ್ಕೋಸ್ಕರ ಎಂಕ್ಲೆನ ಫ್ಯಾಮಿಲಿದ ಮಿತ್ತ್ ನಿಕ್ ಏಪಲ ನಿಕಲ್ನ ಆಶೀರ್ವಾದ ಇಪ್ಪಡ್ ಪಂದ್. ಬೊಕ್ಕ ಯಾನ್ ಉಂದು ವೀಡಿಯೋ ಪಾಡ್ನಗ ಒಂತೆ ಲೇಟ್ ಆವ ಆಂಡ ಅಜ್ಜಿ ಅಣ್ಣ ಪೊಪ್ಪಲ ಆರ್ನ ಅಣ್ಣನಕಲ್ನಲ ಮದ್ಮೆ ಆನಿ ಆತನ ಒಟ್ಟಿಗೆ ಆತನ ಎಂಕ್ಲೆನ ಅಕ್ಲೆಗೆಲ್ಲ ಈ ವಿಡಿಯೋದ ಮುಖಾಂತರ ಹ್ಯಾಪಿ wedding anniversary ಅಣ್ಣ ಬೊಕ್ಕ ಅಕ್ಕ ಪನ್ಪೇನ್. ಫೋನ್ ವಿಶ್ ಮಲ್ತಿತ್ತ ಆಂಡಲ ಈ ಮೂಮೆಂಟೆಡ್ ಒಟ್ಟಿಗೆ ನಮ್ಮ ಸೆಲೆಬ್ರೇಷನ್ ಮಲ್ತಂಡ ಒಂಜಿ ಖುಷಿಯೇ ಬೇತೆ ಉಪ್ಪುಂಡತೆ ಅಂಚ. ಬೊಕ್ಕೊಂಜಿ ವಿಷಯ ದಾದ ಪಂಡ ಈತ್ ಖುಷಿಟ್ ಈತ್ ಪಾತೆರೊಂದು ಪತ್ತೊಂದು ಇತ್ತಿನಾಲ್ ವೆಡ್ಡಿಂಗ್ ಆನಿವರ್ಸಿದ ಆನಿವರ್ಸರಿದ ದಿನಾನೇ ಹಾಸ್ಪಿಟಲ್ ಎಡ್ಮಿಟ್ ಆಪೆ ಪನ್ಪುನ ಐಡಿಯಾನೇ ಇತ್ತಿಜಿ ಎಂಕ್.
ತುಕ ಉಂತುಲೆ ಫೋಟೋ ದೆಪ್ಪರೆ.
ಪನ್ಪುನತೆ ದೇವೆರ್ ನಮಕ್ ಏಯ್ನಲ ವಾ ಟೈಮ್ಡ್ಲ ಏನಲ ಆವು ಪನ್ಪುನೇಕ್ ಎಂಕ್ ಉಂದೊಂಜಿ ಹೊಸ ಎಕ್ಸ್ಪೀರಿಯನ್ಸ್ ಪನೊಲಿ. ದಾಯೆ ಪಂಡ wedding anniversary ಎಂಕುಲು ದೊಡ್ಡಮ್ಮನ ಇಲ್ಲ ಪೋಯತೆ ಬೆಳ್ತಂಗಡಿಗ್.
ಉಂತುಲೆ ಬತ್ತೆ ವಿಡಿಯೋ ಆವೊಂದೇ ಉಂಡು.
ಅಲ್ಪ ಎಂಕ್ ಹುಷಾರಿಜ್ಜಂದೆ ಆಂಡ್ ಅಂಚಾದ್ ಹಾಸ್ಪಿಟಲ್ ಎಡ್ಮಿಟ್ ಆವೊಡಾಂಡ್. ದೇವರ ದಯಟು ಹೆಚ್ಚ ದಾಲ ಆಯಿಜಿ.
ಯಾನ್ ಯಾನ್
ಮನದಾನಿಗ್ ಜಿಯನ್ನ ಪೊಪ್ಪ ಪಂಡೇರ್ ಎಂಕ್ ಇಲ್ಲಡೆ ಬುಡ್ಲೆ ಪಂದ್. ದಾಯೆ ಪಂಡ ಎಂಕ್ ಆವೊಂದಿತ್ತಿಜಿ ಹಾಸ್ಪಿಟಲ್ ಬೇತಕ್ಲೆನ್ ಪೂರ ತೂವೊಂದಿತ್ತದೆ.
ಏ ಸರಿ ಉಂತುಲೆ.
ಎಂಕ್ ಅವು ಮಸ್ತ್ ಯಾನ್ ಕಿರ್ಕಿರಿ ಆವೊಂದಿತ್ತೆ. ಪಂಡ ಬೇತೆ ಬೇತೆ ನಮೂನಿದ ಕಾಯಿಲೆದಕುಲು ಪೂರ ಇಪ್ಪೆರ್, ಅಕ್ಲೆನ್ ಪೂರ ತೂದು ಎಂಕ್ ಪೋಡಿಗೆ ಆವೊಂದಿತ್ತ್ಂಡ್ ಮಸ್ತ್.
ಫೋಟೋಲ ಒಂದುಂಡು, ವಿಡಿಯೋಲ ಒಂದುಂಡು.
ಅಂಚಾದ್ ಯಾನ್ ಬುಲ್ತೊಂದಿತ್ತೆ ಹಾಸ್ಪಿಟಲ್ಡ್. ಎನನ್ ಹಾಸ್ಪಿಟಲ್ ಕುಲ್ಲೊಡು ಪನ್ಯಾನಿ ಯಾನ್ ಬುಲ್ಪರೆ ಶುರುವೆ, ಯಾನ್ ಕುಲ್ಲುಜಿ, ಯಾನ್ ಇಲ್ಲ ಪೋಪೆ ಅಂದ್. ಐಕ್ ಜಿಯನ್ನ ಪೊಪ್ಪ ಕಾಂಡೆ ಮುಟ್ಟ ಕುಲ್ಲು, ಐರ್ದ್ ಬೊಕ್ಕ ಯಾನ್ ಡಿಸ್ಚಾರ್ಜ್ ಕೇನುವೆ ಪಂದ್ ಕಾಂಡೆ ಎನನ್ ಇಲ್ಲ ಅಲ್ಲೇ ತೊಂಬತ್ತೆರ್. ಹಾಸ್ಪಿಟಲ್ ಆತೆ ಆಶನಕುಲು ಆವಡ್, ಜಿಯನ್ನ ಪೊಪ್ಪ ಬೊಕ್ಕ ಅಣ್ಣೆ ಅಣ್ಣೆಲ ಉಂತುದಿತ್ತೆರ್ ಹಾಸ್ಪಿಟಲ್ ಎನ್ನೊಟ್ಟುಡು. ಪಂಡ ಮಸ್ತ್ ಮಾತೆರೆಗ್ಲ ಟೆನ್ಷನ್ ಆದಿತ್ತ್ಂಡ್. ಖುಷಿತ ದಿನನೇ ಮಾತೆರೆಗ್ಲ ಟೆನ್ಷನ್ ಆದಿತ್ತ್ಂಡ್ ಆ ದಿನ ಅಂಚ.
ನೆಕ್ಸ್ಟ್ ದಕ್ಲು ರೆಡಿ ಅಲೆ.
ಎಂಕ್ ಉಂದು wedding anniversary ದಾನಿ ಎನ್ನ ಮದ್ಮೆದ ದಿನಲ ನೆನಪಾಪುಂಡು. ಪಂಡ ಯಾನ್ ಮದ್ಮೆದ ದಿನಲ ಆತೆ ಮಸ್ತ್ ಬೇಜಾರ್ಡ್ ಇತ್ತೆ. ಅವು ನೆಕ್ಸ್ಟ್ ಇಯರ್ ಪಂಡಲ ಯಾನ್ ನಿಕ್ಲೆ ಪನ್ಪೆ ದಾದ ಏನ ಪಂದ್. ಅವೇ ನೆನಪಾವೊಂದಿತ್ತ್ಂಡ್ ಎಂಕ್ ವೀಡಿಯೋ ಎಡಿಟ್ ಮಲ್ಪುನಗ. ಪಂಡ ಈತ್ ವರ್ಷ ಎಂಕ್ wedding anniversary ಇಲ್ಲಡ್ ಎಂಕುಲು ಒಂಜ ಜಿಯನ್ನ ಪೊಪ್ಪ ಬೊಂಬಾಯಿಡ್ ಇಪ್ಪೆದೆರ್, ಅತ್ತ್ಂಡ ಯಾನ್ ಊರುಡು ಇಪ್ಪೆದೆ, ಅತ್ತ್ಂಡ ಅಮ್ಮನಕುಲು ಊರುಡು ಇಪ್ಪೆರ್, ಎಂಕುಲು ಬೊಂಬಾಯಿಡ್ ಇಪ್ಪ, ಅಂಚ ಇಪ್ಪುಂಡು. ಅತ್ತ್ಂಡ ಇಂಚನೆ ಪಂಡ ಒರಿ ಅತ್ತ್ಂಡ ಒರಿ ಅತ್ತಿಗೆನಕುಲು ಬೊಂಬಾಯಿಡ್ ಇಪ್ಪೆರ್.
ವಿಡಿಯೋ ಆನ್
ಒಂಜಿ ಸರ್ತಿ ಅಂಚೆನೆ ಆದಿತ್ತ್ಂಡ್.
ಈ ದೂರ ಕುಲ್ಲಲು ಅಕಲಾಡ್ ಬೊಕ್ಕ ನಿನ್ನ ಫೋಟೋ ಅಂತ.
ಜಿಯನ್ನ ಪೊಪ್ಪ ಬೊಂಬಾಯಿಡ್ ಇತ್ತೆರ್, ಅತ್ತಿಗೆನಕುಲು ಪೂರ ಬೊಂಬಾಯಿಡ್ ಇತ್ತೆರ್. ಯಾನ್ ಒರ್ತಿ ಯಾನ್ಲ ಜಿಯನ್ಲ ಊರುಡು ಇತ್ತ. ಅಪಗಲ ಅಂಚೆನೆ ಒಟ್ಟಿಗೆ ಸೆಲೆಬ್ರೇಷನ್ ಮನ್ಪರ ಆದಿತ್ತಿಜಿ. ಅಟ್ಲೀಸ್ಟ್ ಈ ಸರ್ತಿ ಅಮ್ಮನಕುಲು ಒಟ್ಟುಡು ಆಂಟಿನಕುಲು ಪೂರ ಇತ್ತೆರತೆ, ಅಕುಲು ಅಕಲ್ನೊಟ್ಟುಡು ಆಂಡಲ ಸೆಲೆಬ್ರೇಷನ್ ಮಲ್ಪೊಡುಂದು ಇತ್ತ್ಂಡ್. ಕೇಕ್ ಒಂಜಿ ಕಟ್ಟಿಂಗ್ ಮಲ್ತ್ದ. ಐರ್ದ್ ಬೊಕ್ಕ ಎಂಕುಲು ಪಿದಾಡ್ದ್ ಪೋಯಿನಿ ದೊಡ್ಡಮ್ಮನಡೆ. ಐರ್ದ್ ಬೊಕ್ಕ ನಿಕ್ಲೆ ಪಂಡೆ ಸ್ಟೋರಿ ಎನ್ನ ಏನಾಂಡ್ ಪಂದ್. ಅಂಚ ಉಂದು ವೀಡಿಯೋ ಎನ್ನ ಮರ್ಮಲ್ದೇ ಇದ್ದೇನೆ, ಅಲ್ಲನೆ ವಾಯ್ಸ್ ಕೇನೊಂದಿಪ್ಪು. ಆಂಟಿನ ಮಾತೆರೆಗ್ಲ ಗುರ್ತುಂಡು. ಉಂದು ಎನ್ನ ಅಮ್ಮನ ತಂಗಡಿ.
ಫಸ್ಟ್ ನಿಕ್ಲೇ ಬರೋಡು.
ಉಂದು ಎನ್ನ ಪೊಪ್ಪನ ಏರ್ ಪನ್ಪೆರ್ ಅಕ್ಕನ ಮಗಲ್, ಎನ್ನ ಮೈತೇದಿ. ಯಾನ್ ಮಾತೆರ್ನ ಕೈಡ್ಲ ಕೇಕ್ ಯಾನೇ ದೆತ್ತ್ ತಿನೊಂದುಲ್ಲೆ. ದಾದ ಪಂಡ ಯಾನ್ ಬಯ್ಯನ್ನಾಗ ತಿಂಡಿ ಪೂರ ತಿಂದೆ, ಎಂಕ್ ಬಂಜಿ ಫುಲ್ ಆದಿತ್ತ್ಂಡ್. ಬೊಕ್ಕೊಂಜಿ ಕಡೆಟ್ ಎಂಕ್ ಗಾಡಿಡ್ ಪೋನಗ ಕಕ್ಕುನ ಪ್ರಾಬ್ಲಮ್ ಉಂಡತೆ, ಐಕ್ ಎಂಕ್ ಪೋಡಿಗೆ ಆವೊಂದಿತ್ತ್ಂಡ್ ಹೆಚ್ಚು ಹೆಚ್ಚು ಅಕುಲು ಬಾಯಿಗ್ ತಲ್ಲವೇರ್ ಪಂದ್. ಐಕ್ ಯಾನ್ ಅದೇ ಕಟ್ ಮಲ್ತ್ ತಿನೊಂದಿತ್ತೆನ್.
ಎನ್ನಂತೆ ಸೋಕು ಮರಡು ವಿಡಿಯೋ ಒಂದು ನಾಲ್.
ಕೇಕ್ ಮಾತ್ರ ಎಡ್ಡೆ ಇತ್ತ್ಂಡ್, ಎಂಕ್ ಇಷ್ಟ ಆದಿತ್ತ್ಂಡ್. ಆಂಡ ಅಪಗ ಎಂಕ್ ಪಿದಾಡ್ದ್ ಪೂರ ರೆಡಿ ಆತತೆ, ಬೊಕ್ಕ ಪೋಡತೆ ಬೆಳ್ತಂಗಡಿ ಮುಟ್ಟ, ಐಕೋಸ್ಕರ ಪೋಡಿಗೆ ಆವೊಂದಿತ್ತ್ಂಡ್ ತಿನ್ರ.
ಉಂದೇನು ಫೋಟೋ ಲಾಕ್.
ಆ ರಮ್ಯಾಗಲ ಹುಷಾರಿತ್ತಿಜಿ, ಅವು ಅಲ್ನ
ಉಂಟುದೆ
ಪಂಡ ಕೂಲಿದಲ್ಪ ದಾದನ ಉಂದಾದಿತ್ತ್ಂಡ್. ಅಂಚ ಅಲ್ಲಂತೆ ಸೈಲೆಂಟ್ ಇತ್ತೊಲು.
ಉಂತಿತುಲೆ ಮಾತೆರ್ಲ.
ಜಿಯಾನ್ ತೂವೊಲಿ ಕೇಕ್ ಕಟ್ ಮಲ್ಪರ ಮಾತ್ರ ಬತ್ತುನು.
ಮಾತೆರ್ಲ ಉಂತುಲೆ.
ಅದಕ್ಕೆ ಎಂಕ್ಲೆಗ್ ಒಂಚೂರು ತಿನ್ಪಾದ್ ಇತ್ತೆ ಆಯನಾತೆಗೆ ಆಯೆ ಕುಲೊಂದೆ.
ಹ್ಮ್ ಸೋಕ್ ಬರೋದುಂಡು ಮೊನ್ನೆ.
ಬಲೆ ಬಲೆ
ಹೋದೆ ಶ್ರೇಯನ್ ಚಾನೆಲ್ ಪೋ.
ಅಲ್ಲೇ ಮೊಬೈಲ್ ಏನು ಗೊತ್ತ.
ಹೋದೆ ದಾದ.
ಅಲ್ಲ, ಮೇಕಪ್ ಮೇಕಪ್ ಲಿಪ್ಸ್ಟಿಕ್ ಲಿಪ್ಸ್ಟಿಕ್.
ಚಾನ.
ಎಂಕ್ಲೆನ ಕೇಕ್ ಕಟ್ಟಿಂಗ್ ಪೂರ ಆಂಡ್. ಕೇಕ್ ಕಟ್ಟಿಂಗ್ ಪೂರ ಆದ್ ನಾನಿತ್ತೆ ಪಿದಡುಡು. ದಾದ ಪಂಡ ಆಜಿ ವರ್ಷ ಕಂಪ್ಲೀಟ್ ಆಂಡ್ ಎಂಕ್ಲೆನ ಮದ್ಮೆ ಆದ್ ಏಳು ವರ್ಷ ಕಾರ್ದಿ ಒಂದುಲ್ಲ. ಎಂಚಾಪುಂಡಿಯೇ ನೇ ಮೂಲ್ದುಲೆ ಎಂಚಾಪುಂಡು?
ಹೆಂಗ್ ಗೊತ್ತಿ?
ಏಳು ವರ್ಷ ಕಾರ್ದಿ ಒಂದುಲ್ಲ.
ಹ್ಮ್ ಹ್ಮ್
ವಯಸ್ಸು ಜಾಸ್ತಿ ಅಂಡೊಂದು ಬೇಜಾರಪ್ಪು.
ವಯಸ್ಸು ವೈ ಏನಕ್ಕೆ ಏನ ಬರ್ಡೇನಾ ಆನಿವರ್ಸರಿ?
ಹ್ಮ್
ಒಂದ್ ವರ್ಷ ಜಾಸ್ತಿ ಆಯ್ತಾ?
ಹಾಂ,
ಪುಕ್ಲಿ ಬಾಬನ ಬರ್ಡೇ.
ನನ್ನ ಪಿದಾಡ್ಗ ನಾನು ಲೇಟ್ ಮಲ್ಪುನು ಬೊರ್ಚಿ.
ಚಾವಿ ಮಲ್ದಿದ್ದಾರ್ಲಿದ ಗಾಡಿದ.
ಅದೇ ಪಂಡ ಮಸ್ತ್ ಕತ್ತಲೆಲ್ಲ ಪಾರ್ಲ ಲೇಟ್ ಆಪುಂಡು, ಅದಕ್ಕೋಸ್ಕರ. ಮೂಲ್ತು ತೇರೆ ಪೂರ ಪಾಡ್ದು ಸಿಂಪಲ್ ಅದು ರೆಡಿ ಇದೆ ಪಂಡ ಪೂರ ಅಂಚ ಇಂಚ ಆಪುಂಡತೆ, ಅದಕ್ಕೋಸ್ಕರ.
ಬರ್ತೀನಿ ಚುವರೆ ಬಾಬು ಕಿಂಜ ಬಾಬು ಆಯ್ತಾ ಮಮ್ಮಿ ಅವಳು.
Wedding anniversary. ಅಂಚ ಹಾ ಬಾಳೆದಾನ್ವಲ್ಲ.
ಮುರಣಿ ದೊಡ್ಡಮ್ಮ ನಡೆ ಪೋಯ್ ಬೊಕ್ಕ ವೀಡಿಯೋ ಎಂಡಾಂಡ್. ಐದು ಬೊಕ್ಕ ಒಂಜಿ ರಡ್ಡ್ ಮೂಜಿ ದಿನ ಆ ವೀಡಿಯೋ ಮಲ್ಪುಲ ಪರಿಸ್ಥಿತಿಡ್ ಇತ್ತಿಜಿ ಯಾನ್. ದಾದ ಪಂಡ ಮಸ್ತ್ ಹೆಲ್ತ್ ಪ್ರಾಬ್ಲಮ್ ಶುರು ಆಂಡ್ ಇಂಕ್. ಮುಲ್ತು ಪೂರ ಆನಿವರ್ಸರಿ ಆದ್ ದೊಡ್ಡಮ್ಮನಿಲ್ಲ ಪೋಯತೆ, ಅಲ್ಪ ಒಂತೆ ವೀಡಿಯೋ ಮಲ್ತೆ. ಐರ್ದ್ ಬೊಕ್ಕ ಎಂಕ್ ತನ್ನಾತೆಗೆ ಚಕ್ಕರ್ ಬರ್ರ ಶುರು ಆಂಡ್. ಅದಕ್ಕೆ ಒಂಜಿ ದಿನ ಹಾಸ್ಪಿಟಲ್ಡ್ ಪೂರ ಎಡ್ಮಿಟ್ ಆವಡಾಂಡ್. ಮದ್ಮೆ ಕರಿ ಬೊಕ್ಕ ಆಂಡ್ ಎಟ್ಲೀಸ್ಟ್ ಎಡ್ಡೆ ಆಂಡ್. ಪಂಡ ವೀಕ್ನೆಸ್ ಆದಿತ್ತೆ, ಫುಲ್ ವೀಕ್ನೆಸ್ ಆದ್ ರಡ್ಡ್ ಮೂಜಿ ದಿನ ಲಕ್ಕುಲೆಕ ಇತ್ತಿಜಿ. ಅಂಚ ಇನಿ ಇತ್ತೆ ಲಕ್ಕದಿತ್ತೆ ದೇವಸ್ಥಾನ ಪೋವೊಂದುಲ್ಲೆ. ತೂವೊಲಿ ನಮ್ಮ ಕಣ್ಣು ಮೋನೆ ಪೂರ ಒಂಜೇ ಒಂಜೇ ಬೇತೆನಾದ್ ಪೋತೆ ಯಾನ್. ದುಂಬುದ ಅಶ್ವಿನಿ ಅತ್ತಂದು ಎಂಕೆ ಒಂದಿತ್ತಂಡು. ಎಟ್ಲೀಸ್ಟ್ ಇನಿ ಒಂದು ಇನಿ ಅಂಡಲ ಒಂತೆ ಓಕೆ. ಮುರಾಣಿ ಮುಟ್ಟ ಎಂಕ್ ದಾದ ಒಂದುಂಡು ಏನಂದೆ ಗೊತ್ತಾವೊಂದಿತ್ತಿಜಿ. ಅಂಚ ಪನ್ಪುನತೆ ಒರ ಒಂಜಿ ಫಂಕ್ಷನ್ ಅಂದ್ ನಮ್ಮ ಜತ್ತಿ ಬೊಕ್ಕ ನಮನ ಮಂಡೆಡ್ ಸಾರತ್ತೊಂಜಿ ನಡತೊಂದಿಪ್ಪುಂಡು, ಟೆನ್ಷನ್ ಕಿರ್ಕಿರಿ ಅವು ಉಂದು ಪೂರ. ಮುರಾಣಿ ವೀಡಿಯೋ ಕಂಟಿನ್ಯೂ ಮಲ್ಪರ ಆಯ್ಜಿ. ವೀಡಿಯೋ ಒಂಜಿ ಎಂಡ್ ಮಲ್ಪುಗ ನಮ್ಮ ದಾಯೆ ಪಂಡ ಮಸ್ತ್ ಉದ್ದಲ ಪೋಪುಂಡು ಬೊಡ್ಚತೆ ವೀಡಿಯೋ, ಐಕ್ಕೋಸ್ಕರ. ಎಂಕ್ ಗೊತ್ತುಜಿ ಏತ್ ಉದ್ದ ವೀಡಿಯೋ ಆಂಡ್ ತೂಕ ಆಯ್ನಾತ್ ವೀಡಿಯೋನು ಆಯ್ನಾತ್ ಬೇಗ ಎಡಿಟ್ ಮಲ್ತ್ ಪಾಡೊಂದು ಪಾಡ್ರ ಟ್ರೈ ಮಲ್ತೊಂದುಲ್ಲೆ. ಇತ್ತೆ ಎಂಕುಲು ಅಜ್ಜ ಅಜ್ಜನ ಗುಡಿಕ್ ಪೋವೊಂದುಲ್ಲ ಎಂಕುಲು. ದಾದ ಪಂಡ ಅಜ್ಜಗ್ ಒಂಜಿ ಕೈ ಮುಗಿಗ. ದಾಯೆ ಪಂಡ ಎಂಕ್ ಮಸ್ತ್ ಹುಷಾರಿಜ್ಜನ್ನ ಟೈಮುಡು ಅಜ್ಜನ ಎನ್ನಿನೇಕ್ ದೇವ್ರ ದಯಟ್ ದಾಲ ಆತಿಜಿ, ಆಯ್ನತ್ ಬೇಗೊಡೆ ಗುಣ ಆದ್ ದುಂಬುದ ಅಶ್ವಿನ್ ಲೆಕ್ಕನೆ ಆಂಡ್. ಎಂಕ್ ಐಕೋಸ್ಕರ ಅಜ್ಜಗೊಂಜಿ ಅಜ್ಜನಡೆರ ಪೋದು ಬರ್ಕ ಪಂದ್ ಪಿದಾಡ್ನಿ. ಮಸ್ತ್ ಕತ್ತಲೆ ಆಂಡ್, ಎಂಕುಲು ಕತ್ತಲೆ ಪೋಪುನುಂದು ಕೈತಲೆ ಉಂಡತೆ ನಡತೊಂದು ಪೋಪುನು. ಐಕ್ಕೋಸ್ಕರ ಮಾತೆರ್ಲ ಪಿದಾಡ್ದು ಕುಲ್ದ ಎಂಕುಲು ಇತ್ತೆ. ನಾನೇ ವೀಡಿಯೋ ಕಂಟಿನ್ಯೂ ಮಲ್ಪುಜಿ, ದಾಯೆ ಪಂಡ ಇನಿಕ್ ಇನಿತ ವೀಡಿಯೋನ ಇಡೆಗ್ ಎಂಡ್ ಮಲ್ಪೆ. ನೆಕ್ಸ್ಟ್ ಪೊಸ ಪೊಸ ವೀಡಿಯೋ ಮಲ್ಪುಗ, ದಾಯೆ ಪಂಡ ಪೂರ ಅರ್ಧಂಬರ್ಧ ಅರ್ಧಂಬರ್ಧ ಒಂದುಂಡು ಎನ್ನ ವೀಡಿಯೋಲು ಈ ಸರ್ತಿ. ಐಕ್ಕೋಸ್ಕರ ಒಂಜಿ ವೇಳೆ ಎನ್ನ ವೀಡಿಯೋ ಇಷ್ಟ ಆಂಡಲ ಇಷ್ಟ ಆಂಡ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ, ಬೊಕ್ಕ ಕಮೆಂಟ್ ಮಲ್ಪಲೆ. ಏನ ಪಂಡ ಮದತೆ ಪೋತುನೆ ಏನ ಪಾತೆರಡುಂದು. ಐಕ್ಕೋಸ್ಕರ ಮಾತೆರೆಗ್ಲ ಬೈ ಬೈ ಪನ್ನೊಂದು ಇನ್ನಿತ ವೀಡಿಯೋನ ಮುಗಿತೊಂದಿಲ್ಲ ಮುಗಿತೊಂದುಲ್ಲೆ. ಮಾತೆರೆಗ್ಲ ಗುಡ್ ನೈಟ್.